12 ಎಸೆತ, ಬೇಕಾಗಿರೋದು ಕೇವಲ 9 ರನ್ ಮಾತ್ರ. ಈ ಮ್ಯಾಚನ್ನ ಯಾರು ಗೆಲ್ತಾರೆ ಅಂತ ಕೇಳಿದ್ರೆ ಕಣ್ಮುಚ್ಚಿ ಶ್ರೀಲಂಕಾ ಅಂತ ಹೇಳಿಬಿಡಬಹುದು. ಅದು ಕೂಡ 19ನೇ ಓವರನ್ನ ಸೂರ್ಯಕುಮಾರ್ ಕೊಟ್ಟಿದ್ದು ರಿಂಕು ಸಿಂಗ್ಗೆ. ಹೀಗೆ ರಿಂಕು ಸಿಂಗ್ಗೆ ಚೆಂಡು ಕೊಟ್ಟಾಗ ಅದೆಷ್ಟು ಜನ ಬೈದಿದ್ರೋ ಗೊತ್ತಿಲ್ಲ. ಇದೇ ಓವರ್ನಲ್ಲಿ ಮ್ಯಾಚ್ ಮುಗ್ದು ಹೋಗುತ್ತೆ ಅಂತ ಎಲ್ಲರೂ ಅಂದುಕೊಂಡಿದ್ರು. ಆದರೆ ರಿಂಕು ಸಿಂಗ್ 2 ವಿಕೆಟ್ ತೆಗೆದು ಬಿಡ್ತಾರೆ. ಬಿಟ್ಕೊಟ್ಟಿದ್ದು ಕೇವಲ 3 ರನ್ ಮಾತ್ರ. ಕೊನೆಯ ಓವರ್ನಲ್ಲಿ 6 ಬಾಲ್ಗೆ 6 ರನ್ ಬೇಕಿತ್ತು. ಖಲೀಲ್ ಅಹ್ಮದ್ ಓವರ್ ಬಾಕಿ ಇತ್ತು, ಸಿರಾಜ್ ಓವರ್ ಬಾಕಿ ಇತ್ತು. ಆದರೆ ಕ್ಯಾಪ್ಟನ್ ಸೂರ್ಯ ನಾನೇ ಬೌಲಿಂಗ್ ಹಾಕ್ತೀನಿ ಅಂತ ಬಾಲ್ ತೆಗೆದುಕೊಂಡು ಬಿಡ್ತಾರೆ. ಇದನ್ನ ನೋಡಿದ ಕ್ರಿಕೆಟ್ ಪ್ರಿಯರು ಒಂದು ಕ್ಷಣ ಚಕಿತಗೊಂಡಿದ್ರು. ಏನಾಗ್ತಿದೆ ಅನ್ನೋದನ್ನ ಅವರಿಂದ ಊಹೆ ಮಾಡಿಕೊಳ್ಳೋದಕ್ಕೆ ಕೂಡ ಸಾಧ್ಯವಾಗಲಿಲ್ಲ. ಆದರೆ ಮುಂದೆ ಪವಾಡವೇ ನಡೆದು ಹೋಗುತ್ತೆ. ಸೂರ್ಯ ಶಿಕಾರಿ ಮಾಡಿಬಿಡ್ತಾರೆ. ಶ್ರೀಲಂಕಾ ತೆಕ್ಕೆಯಲ್ಲಿದ್ದ ಪಂದ್ಯವನ್ನ ಭಾರತದ ಮಡಿಲಿಗೆ ಹಾಕಿಬಿಡ್ತಾರೆ. ಮ್ಯಾಚ್ ಟೈ ಆಗುತ್ತೆ. ಸೂಪರ್ ಓವರ್ನಲ್ಲಿ ಭಾರತ ಗೆದ್ದು ಬೀಗುತ್ತೆ. ಅಲ್ಲಿಗೆ ಭಾರತದ ಹೊಸ ಅಧ್ಯಾಯ ಆರಂಭವಾಗಿದೆ. ಹೀಗೂ ಮ್ಯಾಚ್ ಗೆಲ್ಲಬಹುದು ಅನ್ನೋದನ್ನ ಟೀಂ ಇಂಡಿಯಾ ತೋರಿಸಿಕೊಟ್ಟಿದೆ. ಗಂಭೀರ್ ಕೋಚ್ ಆದ್ಮೇಲೆ ಇದನ್ನೆಲ್ಲ ನೋಡಬಹುದು ಅಂತ ಅಭಿಮಾನಿಗಳು ಮಾತನಾಡಿಕೊಳ್ತಾ ಇದ್ದಾರೆ. ಅಲ್ಲಿಗೆ ಭಾರತ ಶ್ರೀಲಂಕಾ T20 ಸರಣಿ ಮುಕ್ತಾಯವಾಗಿದೆ. ಶುಕ್ರವಾರದಿಂದ ಒನ್ ಡೇ ಸೀರೀಸ್ ಸ್ಟಾರ್ಟ್ ಆಗ್ತಿದೆ. ಈ ಸರಣಿ ಕೋಚ್ ಗಂಭೀರಿಗೆ ಮಹತ್ವದ್ದಾಗಿದೆ. ಅವರು ಐಸಿಸಿ ಟೂರ್ನಿಗೆ ತಂಡ ಕಟ್ಟಲು ಹೆಚ್ಚು ಸಮಯವೇ ಇಲ್ಲ. ಶ್ರೀಲಂಕಾ ವಿರುದ್ಧದ T20 ಸರಣಿ ಗೆದ್ದಿರುವ ಟೀಂ ಇಂಡಿಯಾ ಈಗ ಒನ್ ಡೇ ಸೀರೀಸ್ ಮೇಲೆ ಕಣ್ಣಿಟ್ಟಿದೆ. ಶುಕ್ರವಾರದಿಂದ ಕೊಲಂಬೋದಲ್ಲಿ ಏಕದಿನ ಸರಣಿ ಆರಂಭವಾಗ್ತಿದೆ. T20 ಸರಣಿ ಮುಗಿಯೋದಕ್ಕೆ ಮುನ್ನವೇ ಒನ್ ಡೇ ಸ್ಪೆಷಲಿಸ್ಟ್ಗಳು ದ್ವೀಪ ರಾಷ್ಟ್ರಕ್ಕೆ ಬಂದು ಅಭ್ಯಾಸ ಆರಂಭಿಸಿದ್ರು. ಮೊನ್ನೆಯೇ ನಾಯಕ ರೋಹಿತ್ ಶರ್ಮಾ, ವಿರಾಟ್ ಕೊಹ್ಲಿ, ಶ್ರೇಯಸ್ ಅಯ್ಯರ್, ಕೆಎಲ್ ರಾಹುಲ್ ಲಂಕಾಗೆ ಬಂದಿಳಿದಿದ್ರು. ನಿನ್ನೆ T20 ಸರಣಿ ಮುಗ್ದಿದ್ದು, T20 ಸ್ಪೆಷಲಿಸ್ಟ್ಗಳು ಪಲ್ಲಕೆಲೆಯಿಂದ ಇಂದು ಕೊಲಂಬೋಗೆ ಬಂದು ಒನ್ ಡೇ ಟೀಮ್ ಸೇರಿಕೊಳ್ಳಲಿದ್ದಾರೆ. ಇಂದು ಮತ್ತು ನಾಳೆ ಅಭ್ಯಾಸ ನಡೆಸುವ ಟೀಂ ಇಂಡಿಯಾ ನಾಡಿದ್ದು ಮೊದಲ ಏಕದಿನ ಪಂದ್ಯ ಆಡಲಿದೆ. T20ಯಂತೆ ಒನ್ ಡೇ ಸೀರೀಸ್ ಗೆಲ್ಲುವ ವಿಶ್ವಾಸದಲ್ಲಿದೆ ಭಾರತ. ಆದರೆ ಅದಕ್ಕೂ ಮಿಗಿಲಾಗಿ ಕೋಚ್ ಗೌತಮ್ ಗಂಭೀರ್ಗೆ ಒಂದು ದೊಡ್ಡ ಸವಾಲೆದುರಾಗಿದೆ. 2025ರ ಆರಂಭದಲ್ಲೇ ಅಂದರೆ ಫೆಬ್ರವರಿ ಮಾರ್ಚ್ನಲ್ಲಿ ಐಸಿಸಿ ಚಾಂಪಿಯನ್ಸ್ ಟ್ರೋಫಿ ನಡೆಯಲಿದೆ. ಪಾಕಿಸ್ತಾನದಲ್ಲಿ ನಡೆಯುವ ಟೂರ್ನಿಗೆ ಇನ್ನು 6 ತಿಂಗಳು ಬಾಕಿ ಇದೆ. ಆದರೆ ಈ 6 ತಿಂಗಳಲ್ಲಿ ಭಾರತ ಆಡೋದು ಜಸ್ಟ್ 6 ಮ್ಯಾಚ್. ಆಗಸ್ಟ್ 2ರಿಂದ ಅಂದರೆ ಶುಕ್ರವಾರದಿಂದ ಶ್ರೀಲಂಕಾ ವಿರುದ್ಧ 3 ಮ್ಯಾಚ್ಗಳನ್ನು ಆಡುವ ಟೀಂ ಇಂಡಿಯಾ ಮತ್ತೆ ಒನ್ ಡೇ ಮ್ಯಾಚ್ ಆಡೋದು ಜನವರಿಯಲ್ಲಿ ಇಂಗ್ಲೆಂಡ್ ವಿರುದ್ಧವೇ. ಅಲ್ಲೂ ಕೂಡ 3 ಮ್ಯಾಚ್. ಹೌದು, ಈ ವರ್ಷ ಟೀಂ ಇಂಡಿಯಾ ಆಡೋದು ಕೇವಲ 3 ಏಕದಿನ ಮ್ಯಾಚ್ಗಳನ್ನು ಮಾತ್ರ. ಲಂಕಾ ವಿರುದ್ಧ ಬಿಟ್ಟರೆ ಭಾರತ ಇಡೀ ವರ್ಷ ಯಾವುದೇ ಒನ್ ಡೇ ಸೀರೀಸ್ ಆಡ್ತಾ ಇಲ್ಲ.
ಈಗ ಈ 6 ಮ್ಯಾಚ್ನಲ್ಲಿ ಐಸಿಸಿ ಚಾಂಪಿಯನ್ಸ್ ಟ್ರೋಫಿಗೆ ಟೀಮ್ ಇಂಡಿಯಾವನ್ನ ರೆಡಿ ಮಾಡಬೇಕಿದೆ. ಇದು ಸದ್ಯಕ್ಕೆ ಗಂಭೀರ್ಗೆ ಬಿಗ್ ಚಾಲೆಂಜ್ ಆಗಿದೆ. ಗೌತಮ್ ಗಂಭೀರ್ಗೆ ಹೊಸ ತಂಡ ಕಟ್ಟಲು ಸಮಯವೂ ಇಲ್ಲ, ಪಂದ್ಯವೂ ಇಲ್ಲ. ಹಾಗಾಗಿ ವಿಧಿ ಇಲ್ಲದೆ 2023ರ ಏಕದಿನ ವಿಶ್ವಕಪ್ ಆಡಿದ ತಂಡವನ್ನೇ ಚಾಂಪಿಯನ್ಸ್ ಟ್ರೋಫಿಯಲ್ಲೂ ಕಣಕ್ಕಿಳಿಸಬೇಕು. ಒಂದೆರಡು ಬದಲಾವಣೆ ಮಾಡೋದು ಬಿಟ್ಟರೆ ಬೇರೇನು ಮಾಡೋದಕ್ಕೆ ಆಗೋದಿಲ್ಲ. ಹಳೆ ತಂಡಕ್ಕೆ ಹೊಸ ಮೆರುಗು ಕೊಟ್ಟು ಕಣಕ್ಕಿಳಿಸಬೇಕು. One day world cup miss ಆಗಿತ್ತು, ಚಾಂಪಿಯನ್ಸ್ ಟ್ರೋಫಿಯನ್ನಾದರೂ ಗೆಲ್ಲಿ ಅಂತ ಹುರಿದುಂಬಿಸೋದು ಬಿಟ್ಟರೆ ಬೇರೆ ದಾರಿ ಇಲ್ಲ. ಒಟ್ನಲ್ಲಿ ಹಳೆ ಬಾಟಲ್ಗೆ ಹೊಸ ನೀರು ತುಂಬಿದಂತೆ ಹೊಸ ಕೋಚ್ಗೆ ಹಳೆ ತಂಡ ಸಿಕ್ಕಿದೆ. ಅದೇನೇ ಇರಲಿ, ಕೊನೆಯ T20 ಪಂದ್ಯದಲ್ಲಿ ಭಾರತದ ಪ್ರದರ್ಶನ ಹೇಗಿತ್ತು? ಕಾಮೆಂಟ್ ಮಾಡಿ.